ಸ್ವಾಮಿ ಬನ್ರಿ, ಚಾ ಕುಡಿಯುವ್ರಂತೆ.
ಶಾಂತ, ನೀನು ಚಾ ಕುಡ್ದೆ ತಾನೆ?
ಇಲ್ಲ ರೀ, ಇವತ್ತು ಶ್ರಾವಣ ಸೋಮವಾರವಲ್ಲೇನ್ರಿ, ನಾನು ಉಪವಾಸ ವ್ರತ ಇದ್ದೇನೆ.
ಓ, ಎಲ್ಲವೂ ಆ ಶಿವನ ಇಚ್ಛೆ. ಕಷ್ಟ ಬಂದಾಗ ಬಾ ಎಂದು ಕೂಗಿ ಕರೆದರೆ ಅದು ಯಾವುದೋ ಒಂದು ರೂಪದಲ್ಲಿ ಬಂದು ಭಕ್ತರ ಆಸೆಯನ್ನು ಪೂರೈಸುವ ಆ ಕರುಸಾಗರ ಶಿವ ದೊಡ್ಡವನು ಶಾಂತ, ಶಿವ ದೊಡ್ಡವನು. ಸಮುದ್ರ ಮನೆತನ ಕಾಲದಲ್ಲಿ ಕಾಲಕೂಟ ವಿಷವನ್ನು ಕುಡಿದು ವಿಷಕಂಠನಾದ ಆ ದಶಕಂಠನ ಸಾವಿಗೆ ಜೋಡಿ ಶಿವಲಿಂಗವಾಗಿ ಶ್ರೀರಾಮನಿಂದ ಪೂಜೆಗೊಂಡ ಅವನ ಮಹಿಮೆ ಅಪಾರವಿದೆ ಶಾಂತ, ಅಪಾರವಿದೆ.
ಅಂತ ಶಿವ ಪಾರ್ವತಿಯರಂತೆ ಅಪಾರ ಸಾಧನೆ ಮಾಡಬೇಕಾಗಿದ್ದ ಈ ನಮ್ಮ ಸಂಸಾರ ಎಂಬ ಜೀವನದಲ್ಲಿ ಅದು ಯಾವುದೋ ಒಂದು ಬಹುದೊಡ್ಡ ಚಿಂತೆ ನಿಮ್ಮನ್ನು ಕಾಡ್ತಾ ಇದೆ ಅಲ್ವೇನ್ರಿ?
ಹೌದು ಶಾಂತ, ಹೌದು. ನಾನು ಈಗ ನಾಲಿಗೆ ಇಲ್ಲದ ಮೂಕನಾಗಿದ್ದೇನೆ. ನಿನಗೆ ತೋರಿಸಬೇಕೆಂದರೆ ಕಣ್ಣು ಇಲ್ಲದ ಕುರುಡನಾಗಿದ್ದೇನೆ. ಆ ನಿಜ ಹೇಳಬೇಕೆಂದರೆ
ನನಗೆಲ್ಲವೂ ತಿಳಿದಿದೆ ರೀ. ಬ್ರಹ್ಮ ಬರೆದ ವಿಧಿಲಿಖಿತವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಸಂಕೋಚವಿಲ್ಲದೆ ನಿಮಗಾದ ಕಷ್ಟ ಸುಖದ ಬಗ್ಗೆ ಸ್ಪಷ್ಟವಾಗಿ ಹೇಳ್ರಿ. ಯಾಕಂದ್ರೆ ನಾನು ನಿಮ್ಮ ಅರ್ಧಾಂಗಿ ಅಲ್ವೇನ್ರಿ?
ಅರ್ಧಾಂಗಿ, ಹೊಸ ಮೊದಲಗಿತ್ತಿಯಾಗಿ ನೀನು ನನ್ನ ಮನೆಗೆ ಪ್ರವೇಶಿಸಿದ ನೀನು ಪ್ರಥಮ ರಾತ್ರಿಯಿಂದ ಹಿಡಿದು ಇಲ್ಲಿಯವರೆಗೆ ಅನೇಕ ವರ್ಷಗಳ ಕಾಲ ನಿನ್ನ ಸುಖ ಭೋಗ ಲಾಲಾಸೆ ತೀರಿಸಿದ ನನ್ನಂತ ನಾಮಾರ್ಧ ಯಾರು ಇಲ್ಲ ಶಾಂತ, ನನ್ನಂತ ನಾಮಾರ್ಧ ಯಾರು ಇಲ್ಲ.
ಸ್ವಾಮಿ ಸ್ವಾಮಿ,
ಹೌದು ಶಾಂತ, ಹೌದು. ಒಂದು ಹೆಣ್ಣಿಗೆ ನಿಜವಾಗಿ ಬೇಕಾಗಿದ್ದು ಸಂಪತ್ತು ಅಲ್ಲ, ಅಧಿಕಾರವೂ ಅಲ್ಲ ಶಾಂತ. ಅವಳ ರೂಪವತಿ ಆಗಿದ್ದರೂ ಆ ಹೆಣ್ಣಿಗೆ ಬೇಕಾಗಿದ್ದು ದಾಂಪತ್ಯದ ಸುಖ. ಆ ಸುಖವನ್ನೇ ನನ್ನಿಂದ ನಿನಗೆ ಕೊಡದಾಗಿದ್ದೇನೆಂದರೆ ನನ್ನಂತ ಪಾಪಿ ಯಾರಿದ್ದಾರೆ ಈ ಸಮಾಜದಲ್ಲಿ?
ರೀ, ನೀವು ಪಾಪಿ ಅಲ್ಲ ರೀ, ನೀವು ಪಾಪಿ ಅಲ್ಲ. ನನ್ನ ಕೈ ಹಿಡಿದು ನನಗೆ ಬಾಳು ಕೊಟ್ಟು ಅಮರ ಮಾಂಗಲ್ಯ ನೀಡಿದ ನನ್ನ ಪಾಲಿನ ದೇವರು ರೀ ನೀವು, ಪಾಲಿನ ದೇವರು.
ದೇವರು, ನಾನು ದೇವರೇ. ಹೂ ಮಳೆ ಹಣೆಗಾಗಿ ಭೂ ತಾಯಿ ಬಾಯಿ ತೆರೆದು ತನ್ನ ಒಡಲು ಸೆಳ್ಳೆ ನಿಂತರು ಕತ್ತಲಕ ಮೋಡ ಕವಿದು ಗುಡುಗು ಮಿಂಚುಗಳಿಲ್ಲದೆ ಉತ್ತರ ಮಳೆ ಚಿತ್ತೇರಿಸದೆ ಹೊತ್ತೇರಿದರೆ ಆತನು ದೇವರು. ನಿಂತ ನೀರಿನಂತೆ ಶಾಂತವಾಗಿ ತನ್ನ ಕುತೂರಾಯನ ಕೈ ಹಿಡಿದುಕೊಂಡು ಅವಿತುಕೊಂಡಾಗ ಮುತ್ತಿನಂತ ಮಳೆಗೆರೆಯದೆ ಈತ ನಿನ್ನ ದೇವರೇ. ದೇಹಿ ಎಂದು ಬಂದವರಿಗೆ ವರ ನೀಡದ ನಾ ದೇವರಲ್ಲ ಶಾಂತ, ನಾ ದೇವರಲ್ಲ. ನಿನ್ನ ಪಾಲಿಗೆ ಏಡಿಯಾಗಿ ಬಂದ ಪುರುಷ ಏನಿ ನಾನು. ಕ್ಷಮಿಸಿ ಬಿಡು ಶಾಂತ, ನನ್ನನ್ನು ಕ್ಷಮಿಸಿ ಬಿಡು.
ರೀ, ಕ್ಷಮಿಸುವಂತ ತಪ್ಪು ನೀವೇನ್ರಿ ಮಾಡಿದ್ದೀರಾ? ನೀವ್ ಈ ಒಂದು ಮಾತೆ ನನ್ನ ಪ್ರಾರಬ್ಧ ಕರ್ಮರಿ. ಪತಿಯೇ ಪರದೈವ ಕಣ್ರಿ.
ಪ್ರಾರಂಭದ ಕರ್ಮವೆಂದು ಪತೇ ಪರದೇವರೆಂದು ಪೂಜಿಸುವ ನೀನು ನೀನು ನನ್ನ ನಂಬಿ ಈ ನಿನ್ನ ಹರೆಯದ ಜೀವನ ಹಾಳು ಮಾಡಿಕೊಳ್ಳಬೇಡ ಶಾಂತ, ಈ ನಿನ್ನ ಹರೆಯದ ಜೀವನ ಹಾಳು ಮಾಡಿಕೊಳ್ಳಬೇಡ. ಯಾಕೆಂದರೆ ನಾನೆಷ್ಟೇ ಡಾಕ್ಟರ್ ಹತ್ರ ಸಲಹೆ ಪಡೆದುಕೊಂಡರು ಈ ನನ್ನ ಮರ್ಮಾಂಗಕ್ಕೆ ಬಿದ್ದ ಪೆಟ್ಟು ಸುಧಾರಿಸುವಂತಿಲ್ಲ ಶಾಂತ, ಸುಧಾರಿಸುವಂತಿಲ್ಲ. ನೀನ ಈಗ ನನ್ನ ಮಾತನ್ನು ಪಾಲಿಸಿ ಈ ತಾಳಿ ನನಗೊಪ್ಪಿಸಿ ಬೇರೊಬ್ಬರ ಗಂಡನನ್ನು ಮದುವೆ ಮಾಡಿಕೊ ಶಾಂತ, ಬೇರೊಬ್ಬರ ಗಂಡನನ್ನು ಮದುವೆ ಮಾಡಿಕೊ.
ರೀ, ಆ ಮಾತನ್ನು ಬಿಟ್ಟು ಮಾತನಾಡ್ರಿ. ಇನ್ನೊಂದು ಸಾರಿ ಆ ಮಾತು ನಿಮ್ಮ ಬಾಯಿಂದ ಬಂದಿದ್ದೆ ಆದ್ರೆ ನನ್ನ ಮೇಲೇನೆ, ನನ್ನ ಹೆತ್ತ ತಂದೆ ತಾಯಿ ಮೇಲೆ ಆಣೆ ರೀ.
ಶಾಂತ
ಹೌದು ರೀ, ಆ ದುಷ್ಟ ಸಿದ್ಧ ಗೌಡನ ದಬ್ಬಾಳಿಕೆಯಿಂದ ನನ್ನ ಹೆತ್ತವರು ಮಾನ ಮರ್ಯಾದೆಗೆ ಹೆದರಿ ಹೆಣ್ಣಿಗೆ ಶೀಲ ಸಿಂಗಾರವೆಂದು ಸತ್ತಾಗ ಹೆತ್ತ ಮಗನಂತೆ ಅವರ ಶಕ್ತಿಗೆ ಕಿಚ್ಚು ಕೊಟ್ಟವರು ನೀವು. ಅವರಿಗೆ ಕೊಟ್ಟ ಮಾತಿನ ಪ್ರಕಾರ ನನ್ನನ್ನು ಮಡದಿ ಅಂತ ಸ್ವೀಕರಿಸಿ ಇಂದು ಅವರ ಮಾತನ್ನು ಅಲ್ಲಗಳಿತೀರೇನ್ರಿ?
ಶಾಂತ,
ವಚನ ಭ್ರಷ್ಟರಾಗ್ತೀರೇನ್ರಿ? ನೀವು ಪುರುಷತ್ವ ಹೀನರಾಗಿದ್ದು ಯಾರಿಂದ? ನನ್ನಿಂದಲೇ ಅಲ್ವೇನ್ರಿ? ಆ ದುಷ್ಟ ಗೌಡನ ದಬ್ಬಾಳಿಕೆಯಿಂದ ಜೀವನ ಪೂರ್ತಿ ಎಷ್ಟೊಂದು ಕೊರಗ್ತಿದ್ದೀರಾ ಎಂಬುದು ಹೆಣ್ಣಾದ ನನಗೆ ಗೊತ್ತಿಲ್ವೇನ್ರಿ?
ಅಳಬೇಡ ಶಾಂತ, ಅಳಬೇಡ.
ಹೌದು ರೀ, ನನಗಾಗಿ ನನ್ನ ಹೆತ್ತವರಿಗೆ ಕೊಟ್ಟ ಮಾತಿಗಾಗಿ ನಿಮ್ಮ ಜೀವನವೇ ಇಂದು ನರಕವಾಗಿ ಹೋಗಿದೆ ರೀ. ರೀ, ನಾನು ಕಾಮ ಸುಖಕ್ಕಾಗಿ ನಿಮ್ಮ ತ್ಯಾಗವನ್ನು ಮರೆತು, ಈ ಮಾಂಗಲ್ಯವನ್ನು ಮರೆತು ಬೇರೊಬ್ಬನನ್ನು ಕೈ ಹಿಡಿದು ನಾನು ಕಾಮತೃಪ್ತಿ ಪಡೆದುಕೊಳ್ಳಲೇ ರೀ? ಇಲ್ಲ ರೀ, ಇಂಥ ಕೆಲಸ ಮಾಡಿದ್ರೆ ಆ ದೇವರು ಕೂಡ ನನ್ನನ್ನು ಮೆಚ್ಚೋದಿಲ್ಲ ಕಣ್ರಿ, ಆ ದೇವರು ಕೂಡ ನನ್ನನ್ನು ಮೆಚ್ಚೋದಿಲ್ಲ. ನೋಡಿ, ನಿಮ್ಮನ್ನು ಹೊರತು ನನಗೆ ಬೇರೆ ಗಂಡನಿಲ್ಲ. ನಿಮ್ಮ ಪುರುಷತ್ವದ ಸೋಲೇ ನನ್ನ ಕಾಮದ ಸೋಲು. ನೋಡ್ರಿ, ಈ ತ್ಯಾಗಕ್ಕೆ ನಾನು ಸದಾ ಸಿದ್ಧಳಿದ್ದೇನೆ ರೀ ನಿಮ್ಮ ಪಾದದ.
ಶಾಂತ ಶಾಂತ ಶಾಂತ, ಎಂತ ಕಠೋರವಾದ ಮಾತನ್ನು ಮಾತನಾಡುತ್ತಿರುವೆ ನೀನು. ಇದು ಕಲಿಕೆಯ ಕಾಲ, ತಿರುಮರುವಿನ ಕಾಲ, ಮರೆತು ಹೋಗುವ ಕಾಲ. ತನ್ನ ಮಗಳನ್ನೇ ಮೋಹಕ ರೂಪದಲ್ಲಿ ನೋಡುತ್ತಿರುವ ಈ ಕಾಲದಲ್ಲಿ ಅದು ನಿನ್ನಿಂದ ಸಾಧ್ಯವೇ?
ರೀ, ಸಾಧ್ಯವಾಗದ್ದನ್ನೇ ಸಾಧಿಸಿ ತೋರಿಸುವುದು ನಿಜವಾದ ಹೆಣ್ಣಿನ ಧರ್ಮ ರೀ. ಈ ಮಾತಿಗೆ ಆ ಮುರ್ನಾಳೇಶ್ವರನೇ ಸಾಕ್ಷಿ, ಈ ಮಾತಿಗೆ ಆ ಮಾರುತೇಶ್ವರನೇ ಸಾಕ್ಷಿ ರೀ.
ಹಾಗಾದರೆ ನನ್ನ ಮಾನಸಿಕ ಪುರುಷತ್ವ ಸುಧಾರಿಸುವರೆಗೂ ಈ ವಿಷಯ ನಮ್ಮಿಬ್ಬರ ಹೊರತು ಬೇರೆ ಯಾರಿಗೂ ಗೊತ್ತಾಗಬಾರದು ಶಾಂತ, ಬೇರೆ ಯಾರಿಗೂ ಗೊತ್ತಾಗಬಾರದು. ಯಾಕೆಂದರೆ ಈ ಪರಸ್ತ್ರೀಯರ ಕಾಮಚಕ್ಷುವಿಂದ ವೀಕ್ಷಿಸುವ ಈ ಸಮಾಜದಲ್ಲಿ ಈ ನಿನ್ನ ಶೃಂಗಾರವಾದ ಶೀಲಕ್ಕೆ ಬಂಗಾರದ ಬೆಲೆ ತರಬೇಕಾದ್ರೆ ಸುರಸುರ ಸೌಭಾಗ್ಯದ ಕನಿಯಾಗಿ ಸುಮಮಂಗಲಿಯಾಗಿ ಬಾಳುತ್ತೇನೆಂದು ನನಗೆ ಮಾತು ಕೊಡು ಶಾಂತ, ನನಗೆ ಮಾತು ಕೊಡು.
ಸ್ವಾಮಿ, ಸತ್ಯವಾದ ಮಾತನ್ನೇ ಕೇಳ್ತಾ ಇದ್ದೀರಾ ರೀ ನೀವು? ಸತ್ಯವಾನ ಸಾವಿತ್ರಿ ಅಂತೆ ಯಮನಿಂದ ವರ ಪಡೆದುಕೊಂಡಂತೆ. ಹೆಣ್ಣಿಗೆ ಅಮೂಲ್ಯವಾದ ವಸ್ತುವೆಂದರೆ ಶೀಲವಂತೆ. ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ ಎಂಬ ಹೆಸರನ್ನು ಈ ನಾಡಿನಲ್ಲಿ ಉಳಿಸಿ ನಿಮ್ಮ ಮಾತನ್ನು ಉಳಿಸಿಕೊಡದೇ ಇದ್ದರೆ ನಾನು ಸತಿಯಲ್ಲ ರೀ. ಇದು ಮತ್ತೊಮ್ಮೆ ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ.
ಎದ್ದೇಳು ಶಾಂತ, ಎದ್ದೇಳು. ಮೆಚ್ಚಿದೆ ಈ ನಿನ್ನ ಪತಿ ಭಕ್ತಿಗೆ, ಈ ನಿನ್ನ ಅಮರವಾದ ಈ ಪ್ರೀತಿ, ಈ ನಿನ್ನ ಅಮರವಾದ ಈ ಪ್ರೀತಿಗೆ ಈ ಸಮಾಜದ ಮಹಿಳೆಗೆ ಚಿರಕಾಲ ಉಳಿಯಲಿ ಎಂದು. ಹಾ ಶಾಂತ, ಎಲ್ಲಿ ಸ್ವಲ್ಪ ನಗು. ಈ ನಗುವಿನ ಒಲೆಯ ಮೇಲೆ ಒಲವಿನ ವರದೊಂದಿಗೆ ಹಾಡಬಾರದೇ ಈ ಪ್ರೇಮ ಗೀತೆ.
ಸಂತೋಷವೇಕೆ ನನ್ನ ರಾಜ, ನೀವು ಇಷ್ಟದಂತೆ ಆಗ್ಲಿ.
ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಓ ಚಂದ್ರಮುಖಿ ಸೋದರಿಯೇ ಪ್ರೇಮ ಸಖಿ. ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಓ ಚಂದ್ರಮುಖಿ ಸೋದರಿಯೇ ಪ್ರೇಮ ಸಖಿ. ಒಲವಿನ ಹೃದಯಕ್ಕೆ ಪಲ್ಲೇರಿನ ಅಭಿಷೇಕವ ಮಾಡಿದಳು, ಅದರಲ್ಲಿ ಒದಗಿಸ ಹೊಸ ಹೊಸ ಆಸೆಯ ಪೂರ್ತಿಗೆ ನೀಡಿದಳು. ಕಲ್ಯಾಣವೇ ಕಲ್ಯಾಣವೇ ಮನಸ್ಸಿಗೆ ಕಲ್ಯಾಣವೇ, ಸರಳು ಪಲ್ಲಕ್ಕಿಯ ಪ್ರಳಯಕ್ಕೆ ಸೋಬಾನವೇ. ರಂಪೇಜಿನಿ ಭಾರಿ ಬಿಡು ಬೆಳದಿಂಗಳ ತೇರಿಗೆ. ಓ ಬೇಗಗಳ ಬಾಗಿಲಲ್ಲಿ ಚಂದ್ರಮುಖಿ, ಓ ಚಂದ್ರಮುಖಿ ಸೋದರಿಯೇ ಪ್ರೇಮ ಸಖಿ. ಓ ಗಂಗೆಯು ಈ ಪ್ರೇಮಕ್ಕೆ ಎಂದೆಂದು ನೀ ಕಾವಲ.
ನನ್ನ ಪ್ರೀತಿ ಶಾಶ್ವತ ನಾ ಹಾಕಿದಿ ಕೋಗಿಲೆ ಸಂತೋಷದ ನಾದ ಸ್ವರ ಈ ನಿನ್ನ ತೋಳಲ್ಲಿ ಮಾತು ಸಪ್ತ ಸ್ವರ. ಓ ಲಾ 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 ಲಾ.
ಯಾವೂರಾನೆ ಬಿಜಾಪುರದಾನೆ ಇಲ್ಲಿ ಯಾಕೆ ಬಂತು? ಅಣ್ಣಯ್ಯ ನೋಡೋಕ್ ಬಂತು. ಅತ್ತಿಗೆ.
ಬಾರಪ್ಪ ಮೈದುನ, ಈಗ ಬಂದೇನಪ್ಪ?
ಹೌದತ್ತಿಗೆ, ಈಗ ಬಂದೆ.
ಬಾ ಸಹೋದರ ಬಾ. ಎಷ್ಟು ಹೊತ್ತಿನ ಹೊರಗೆ ಎಲ್ಲಿಗೆ ಹೋಗಿದ್ದು? ಊಟ ಉಪಚಾರವಿಲ್ಲದೆ ಹೊಲದ ಕಡೆ ಏನಾದರೂ ಹೋಗಿದ್ದೇನಪ್ಪ?
ಹೌದಣ್ಣ, ಕರೆಂಟ್ ಹೋದ ಒಂದು ತಾಸಿನ ಹಿಂದೆ ಬಂದೆ ಅಣ್ಣ. ನಾ ಬರೋ ಅಷ್ಟರಲ್ಲಿ ಊರಿನ ಅಗಸಿ ಮುಂದೆ ದೊಡ್ಡ ಕುಸ್ತಿ ಕಣನೇ ಏರ್ಪಟ್ಟಿತ್ತು.
ಹಾಗಾದ್ರೆ ಆ ಕಡೆ ಕುಸ್ತಿ ನೀನೇ ಆಡಿ ಅದ್ರಲ್ಲಿ ನೀನೇ ಗೆದ್ದೇನಪ್ಪ?
ಕಡೆ ಕುಸ್ತಿಯನ್ನ ಕಿತ್ತೆ ಅತ್ತಿಗೆ. ಆ ಕಣದಲ್ಲಿ ಕಡೆಯ ಗಡಿ ನೋಡಿ ಹನುಮ ಶಕ್ತಿಯ ಬಲ ನನ್ನಲ್ಲಿ ಆವರಿಸಿ ನೀವು ನೀಡಿದ ಕೈ ತುತ್ತಿನ ರಕ್ತ ಕೂಗಿ ಹೇಳಿತು, ಈ ಕಡೆಯ ಗಡಿ ಬಗೆದು ಬಂಗಾರದ ಕಡೆ ಕೀಳೆಂದು.
ಏನು ಹೇಳ್ತಿರುವ ಸಹೋದರ ನೀನು? ನಮ್ಮೂರಲ್ಲಿ ಜಾತ್ರೆ ಇಲ್ಲದೆ, ಅದು ನನಗೆ ಗೊತ್ತಿಲ್ಲದೆ ಕುಸ್ತಿ ಇರತ್ತೆ ತಾಯಿ ನಮ್ಮೂರಲ್ಲಿ.
ಹೌದಣ್ಣ, ನಮ್ಮೂರಿಗೆ ದೊಡ್ಡವನಾದ ಸಿದ್ದನಗೌಡ ಏರ್ಪಡಿಸಿದ್ದ ಅಣ್ಣ. ಅಣ್ಣ, ಆ ಕುಸ್ತಿಯಲ್ಲಿ ಸಿದ್ದನಗೌಡನ ಬಂಟ ಕರಿಯಾನೆ ನನ್ನ ಪಂದ್ಯದ ಕಡೆ ಗಡಿ.
ಮೈದುನ, ಏನ್ ಹೇಳ್ತಾ ಇದೀಯಪ್ಪ ನೀನು? ನೀನ್ ಯಾಕಪ್ಪ ಆ ನೀಚ ಗೌಡನ ಕಣದಲ್ಲಿ ಹೋದೆ?
ಅತ್ತಿಗೆ, ಜಿಲ್ಲಾ ಸಹಕಾರಿ ಬ್ಯಾಂಕ್ ಅಭ್ಯರ್ಥಿಯಾದ ಗೌಡ ನಮ್ಮ ಭಾಗದ ಎಲ್ಲಾ ಸೊಸೈಟಿ ಅಧ್ಯಕ್ಷರನ್ನು ಕೂಡಿಸಿ ಮತಯಾಚಿಸಿದ. ಅವರೆಲ್ಲರಿಗೂ ಜೀವ ಬೆದರಿಕೆ ಹಾಕ್ದ. ಅದಕ್ಕೆ ಅವರವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು. ಅದನ್ನು ಆ ಸಹಿಸದ ಆ ಗೌಡ ತನ್ನ ಕರಿಯಾನಿಂದ ಅವನನ್ನು ಸಾಯುವಂತೆ ಬಡಿಸಿಬಿಟ್ಟ. ನಮಗೆ ಜೀವ ಬೆದರಿಕೆ ಹಾಕ್ತೀರೇನ್ರಿ? ಇದೇನು ರಾಜ ಮಹಾರಾಜರ ಆಳ್ವಿಕೆಯಲ್ಲ, ಇದು ಪ್ರಜಾಪ್ರಭುತ್ವ. ನಮಗೂ ಸಂವಿಧಾನದ ಹಕ್ಕಿದೆ ಎಂದ. ಅದಕ್ಕೆ ಆ ಗೌಡ ಆ ಕರಿಯಾನಿಂದ ಅವನು ನೆಲಕ್ಕೆ ಕೆಡವಿ ಒದಿಸಿ ಸಾಯಿಸಿಬಿಟ್ಟ.
ಅದಕ್ಕೆ ಅಲ್ಲಿದ್ದ ಜನರೆಲ್ಲ ಓಡಿ ಹೋದರು. ಅದಕ್ಕೆ ಆ ಗೌಡ ಹೇಳಿದ, ಯಾಕೆ ಓಡುತ್ತಿರಲೇ ಹೇಡಿಯಾಗಿ, ನೀವು ಗಂಡಸೇ ಆಗಿದ್ರೆ ಬಂದು ಕರಿಯಾನೊಂದಿಗೆ ಸೆಣಸಾಡಿ ಎಂದ. ಅಷ್ಟೇ ಆಗಿದ್ರೆ ನಾನು ಸುಮ್ಮನೆ ಇರ್ತಾ ಇದ್ದೆ ಅತ್ತಿಗೆ, ನಿಮ್ಮಪ್ಪಗ ಹುಟ್ಟಿದ ಮಕ್ಕಳಾಗಿದ್ರೆ ಬನ್ನಿ ಅಂದ. ಆ ಕೂಗಿಗೆ ನಾನು ಎದ್ದು ಬಿಟ್ಟೆ ಅತ್ತಿಗೆ.
ಮೈದುನ, ಆ ಕ್ರೂರಿಯ ಮಾತಿಗೆ ನೀನ್ಯಾಕಪ್ಪ ಎದ್ದು ಹೋದೆ?
ಕ್ರೂರಿ ಆದ್ರೇನು ಅತ್ತಿಗೆ, ಮಹಾರಾಜ ದುರ್ಯೋಧನನಾದರೇನು? ಅಣ್ಣ, ನನ್ನನ್ನು ನೋಡಿ ಆ ಗೌಡ ಏನಂದ ಗೊತ್ತೇನಣ್ಣ? ಏನಲೇ ಹರಾಮ್ ಕೋರ್ ರಾಮಲಿಂಗನ ತಮ್ಮ ರಣಯೇರಿ, ನೀನು ಎದ್ದಿದ್ದೀಯಾ ನನ್ನ ಕರಿಯಾನ ಹೊಡೆಯೋದಕ್ಕೆ? ಬಾ, ನಿಮ್ಮಪ್ಪಗ ಹುಟ್ಟಿದ ಮಗ ನೀನಾಗಿದ್ದರೆ ಬಾ ಎಂದು ಮೀಸ ಮೇಲೆ ಕೈ ಇಟ್ಟು ತಿರುವಿದ.
ಹಾಗಾದ್ರೆ ಅಪ್ಪ ಹುಟ್ಟಿದ ಮಗ ನಾನಾದೀನಿ ಅಂತ ಎದ್ದು ನಿಂತು ಶೆಟ್ಟು ಹೊಡೆದಿಲ್ಲೋ ಮೈದುನ ನೀನು?
ಸಟ್ಟಿ ಹೊಡೆಯೋದೇನೋ ಅತ್ತಿಗೆ? ಈ ಕೈ ಕರ್ನಾಟಕದ ಆಸ್ತಿ, ಈ ಐದು ಬೆರಳು ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ ಅಂದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆಯಲ್ಲೇ ಇಲ್ಲ. ಅತ್ತಿಗೆ, ನಾನು ಆ ಗೌಡನ ಮುಂದೆ ಎದ್ದು ನಿಂತು ನಾನು ಗೌಡನಿಗೆ ಹೇಳಿದೆ, ಲೇ ಗೌಡ, ನಮ್ಮಪ್ಪಗ ಹುಟ್ಟಿದ ಮಗ ನಾನಾಗಿ ನಿನ್ನ ಕರಿಯಾನ ಕೈ ಹಿಡಿದಿದ್ದೀನಿ, ನೋಡ್ತಾ ಇರೋ, ಅತ್ತೆ ಸೆಕೆಂಡಿನಲ್ಲಿ ಹೇಗೆ ಒದ್ದು ಕೆಡುತ್ತೀನಿ ಅಂದವನೇ ಕರಿಯಾನ ಎದೆಯ ಮೇಲೆ ಕಾಲಿಟ್ಟು ಗೌಡನಿಗೆ ಹೇಳಿದೆ, ಲೇ ಗೌಡ, ನಮ್ಮಪ್ಪಗ ಹುಟ್ಟಿದ ಮಗ ನಾನಾಗಿದ್ದೇನೆ, ನೀನು ನಿಮ್ಮಪ್ಪಗ ಹುಟ್ಟಿದ ಮಗನೇ ಆಗಿದ್ದರೆ ಬಂದು ಬಿಡು ನನ್ನ ಜೊತೆ ಕುಸ್ತಿಗೆ ಅಂದೆ. ಅದಕ್ಕೆ ಅಲ್ಲಿದ್ದ ಜನ ನನ್ನನ್ನ ಎತ್ತಿಕೊಂಡು ಕೂಗಿದರು, ಇವನೇ ರೈತ ಮನೆತನದ ಹುಲಿ ಎಂದು.
ಸಹೋದರ, ಏನು ಈ ನಿನ್ನ ನಿಗೂಢವಾದ ರಹಸ್ಯದ ಮಾತು? ಅದೇನಂದು ಒಂದ್ ಸ್ವಲ್ಪ ತಿಳಿಸಿ ಹೇಳು.
ಏನ್ರಿ ನೀವು ಅಷ್ಟೊಂದು ಯಾಕ್ರಿ ಹೆದರ್ತೀರಾ? ಅಲ್ಲಿ ಗೆದ್ದಿದ್ದು ನನ್ನ ಮೈದುನ. ಇಂದಲ್ಲ ನಾಳೆ ಕೊನೆಗೆ ಆ ಗೌಡನ ಅಂತ್ಯವಾಗ್ಲೇಬೇಕು ರೀ.
ಹೌದಣ್ಣ, ಅತ್ತಿಗೆ ಮಾತಿನಲ್ಲಿ ನೂರಕ್ಕೆ ನೂರು ನಿಜ ಇದೆ. ಅಣ್ಣ, ಮಾಡಿದವನಿಗೆ ಮಾಡಿ ತೋರಿಸಬೇಕು ಅನ್ನೋ ಸುಭಾಷ್ ಚಂದ್ರ ಬೋಸ್ ಬೋಸ್ ಅವರ ಮಾತು ನೀನು ಕೇಳಿಲ್ವಾ? ಮಾಡುವಿಲ್ಲವೇ ಮಡಿ ಎಂಬ ಗಾಂಧೀಜಿಯವರ ಮಾತು ಸತ್ಯವಾಗಬೇಕಾದರೆ ನಮ್ಮಂತ ಯುವಶಕ್ತಿಗಳು ಎದ್ದು ಮುಂದೆ ಬರಲೇಬೇಕು. ಅಂದಾಗ ಮಾತ್ರ ಇದು ರಾಮರಾಜ್ಯವಾಗುತ್ತದೆ, ಇಲ್ಲ ಅಂದ್ರೆ ಇದು ರಾವಣನ ರಾಜ್ಯವಾಗುತ್ತದೆ. ಅಣ್ಣ,
ಅಣ್ಣ, ಅಣ್ಣನ ಮಾತಿನಲ್ಲಿ ಸತ್ಯಾಂಶ ಇದೆ. ಓದುವ ಉತ್ಸಾಹದಲ್ಲಿ ಇವನ್ನೆಲ್ಲ ತಿಳಿಯಬೇಕಣ್ಣ. ಯುವ ಶಕ್ತಿಯ ವಿದ್ಯುತ್ ಶಕ್ತಿ ಎಂದು ಸ್ವಾಮಿ ವಿವೇಕಾನಂದರು ಹೇಳ್ತಾರಲ್ಲಣ್ಣ.
ಬಾರಪ್ಪ ಸಹೋದರ ಬಾ, ನಿನ್ನ ಡಿಗ್ರಿ ಓದು ಮುಗೀತಲ್ಲವೇ?
ಹಾ ಅಣ್ಣ, ಪ್ರಥಮ ರ್ಯಾಂಕ್ ಬರುವ ಹಂತದಲ್ಲಿದೆ, ಅದು ನಿಮ್ಮ ಆಶೀರ್ವಾದ.
ಎದ್ದೇಳು ಸಹೋದರ, ಎದ್ದೇಳು. ನನ್ನ ಆಶೀರ್ವಾದಕ್ಕಿಂತ ಈ ಮಹಾನುಭಾವಗಳ ಆಶೀರ್ವಾದ ದೊಡ್ಡದು ಸಹೋದರ. ಈ ಮಾತಿಗೆ ಈ ನನ್ನ ಆ ಆ ಮಾತಿಗೆ ಅವರೇ ಸಾಕ್ಷಿ, ಅವರೇ ಸಾಕ್ಷಿ.
ಅಣ್ಣ ಹೌದು, ಪ್ರವೀಣರು ಕೂಡ ಪದೇ ಪದೇ ಇವರದೇ ಹೇಳುತ್ತಾರೆ. ಇವರು ಅದೆಂತ ಗಣಂದಾರಿ ಕೆಲಸ ಮಾಡ್ತಾರೆ. ನನಗೆ ಒಂದು ಸಲ ಸವಿಸ್ತಾರಾಗಿ ಹೇಳಣ್ಣ.
ಸಹೋದರ, ಅದನ್ನೆಲ್ಲ ಈಗಲ್ಲವು, ಅದಕ್ಕೊಂದೇ ಸಮಯ ಬರುತ್ತದೆ, ಆಗ ಹೇಳ್ತೀನಿ.
ಹಾಗಿದ್ದರೆ ಅಂತವಳ ಮಗದ ಮಗಳಾದ ನನ್ನ ಅತ್ತಿಗೆ ಪುಣ್ಯವಂತೆಯೇ ಸರಿ.
ಅದನ್ನು ಈ ಬಾಯಿಂದ ಹೇಳಲಾಗುವುದು, ಅದಕ್ಕೊಂದು ಸಮಯ ಬರ್ತದೆ. ಈಗ ಈ ಸಂತೋಷಕ್ಕೆ ಎಲ್ಲರೂ ಕೂಡಿ ಒಂದು ಹಾಡನ್ನು ಆನಂದಿಸೋಣ ಬನ್ನಿರಿ.
ಏನ್ರಿ ನೀವು ಒಂದ್ ಹಾಡು ಹಾಡೆ ಅಂತ ಕೇಳೋದಕ್ಕೂ ಇಷ್ಟೊಂದು ಹಂಚ್ಕೋತಾ ಇದ್ದೀರಲ್ರಿ. ಹುಲಿ ಅಂತ ನೀನ್ ಹೇಳ್ತಿ ಮಗ್ಳೇ ಇದ್ದಾಳೆ ರೀ, ನೀವೇನು ಭಯ ಪಡಬೇಡಿ. ನನ್ನ ಮೈದುನರು ಮಗ್ಳ ಇದ್ದಾರ ಏನ್ರಿ? ಖುಷಿಯಿಂದ ಹಾಡ್ಕೊಂಡಿರಿ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವರ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವರ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕದ ಒಂದು ಚದುರಂಗವ, ಅದರಲ್ಲಿ ನಾವೆಲ್ಲ ನೆಪ ಮಾತ್ರ.
ಮೇಲಿಂದ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಬದಲಿಲ್ಲವೋ? ಎದುರಲ್ಲಿ ಪ್ರೀತಿ ಅನುರಾಗ ಹೊಸ ಬಡಗಟ್ಟಿ ಹೊರಟಾಗ ಕಾಲು ಚಕ್ರ ತಿರುಗಿ ನಮ್ಮನ್ನು ಎತ್ತಿ ಹಿಡಿದು ಬಲೆ ಹಾಕಿ ಬಂಡೆ ಮಾಡಿದೆವು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಲಾ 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 ಲಾ.
ಮೈದುನ ಬಾರಪ್ಪ, ನೀನಂತರೂ ದಿನನಿತ್ಯ ಕುಸ್ತಿ ಆಡ್ತಿದ್ಯಾ, ನಿನಗೋಸ್ಕರ ರಾಗಿ ಮುದ್ದಿ ಮಾಡೀನಿ, ಈ ಮಂದಿರಂತರೂ ಶಾವಿಗೆ ಪೈಸಾ ಮಾಡೀನಿ ರೀ. ನಿಮ್ಗೆ ಅನ್ನ ಸಾರು ಐತ್ರಿ, ನೀವೇನು ವಿಚಾರ ಮಾಡ್ಬೇಡ್ರಿ. ನಿಮ್ಗೆ ಅನ್ನ ಸಾಂಬಾರು ಇಷ್ಟ ರೀ. ನಡೀರಿ ಹೋಗೋಣ, ಮತ್ತೆ ಬ್ಯಾರೆ ಏನಾರ ತಿನ್ಸಿದ್ರೆ ಭಾಳ ಚುರುಕಾಕಿರಿ ನೀವು, ಅದಕ್ಕೆ ರೀ.
ಮಾದ್ಲಿ ಮಾದ್ಲಿ ಮಾಡ್ಯಾರ ನಡಿ, ಉಣ್ಣು ನಡಿವ.
ನಡಿಯಪ್ಪ ಮೈದುನ, ನಡ್ರಿ ನಡ್ರಿ ಊಟ ಮಾಡಿ.
ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆಲ್ಲೋದು ಕೊನೆಗೆ ಧರ್ಮನೇ. ಅಲ್ಲಿವರೆಗೂ ಆಳೋದು ಅಧರ್ಮನೇ ಇರ್ಬೋದು. ಕೊನೆಯಲ್ಲಿ ಅಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಗೆಲ್ಲೋದು <laughs> ಧರ್ಮನೇ. ಧರ್ಮೋ ರಕ್ಷತಿ ರಕ್ಷತಃ.
ಶಿವ ಶಿವ ಶಂಭೋ.